ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ Arvind Karadi ಮಾತನಾಡೋದು. ತಮ್ಮೆಲ್ಲರಿಗೂ ಇವತ್ತು ಒಂದು ನೀತಿಯ ಕಥೆಯನ್ನು ಹೇಳಬೇಕು ಅನ್ನುವಂತಹ ಮಹದಾಸೆಯನ್ನು ಹೊತ್ಕೊಂಡು ಬಂದಿದ್ದೀನಿ. ಕಥೆ ಅಂದ್ರೆ ಯಾರಿಗೆ ತಾನೇ ಇಷ್ಟ ಇಲ್ಲ ಹೇಳಿ? ಮಕ್ಕಳಿಂದ ಹಿಡಿದು ಮುದುಕರವರೆಗೂ ಕಥೆಗಳ ತಂದ್ರೆ ಪಂಚಪ್ರಾಣವಲ್ಲವೇ? ಹೀಗಾಗಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರು ಕೂಡ ಶ್ರವಣಕುಮಾರ ಮತ್ತು ರಾಜ ಸತ್ಯ ಹರಿಶ್ಚಂದ್ರ ಅನ್ನುವ ಎರಡು ನಾಟಕಗಳನ್ನ ಕೇಳಿದ ಮೇಲೆ ಅವರ ಬದುಕಿನಲ್ಲಿ ಬಹಳಷ್ಟು ಬದಲಾವಣೆಯಾಯಿತು ಅಂತ ಹೇಳಿ ಸ್ವತಃ ಮಹಾತ್ಮ ಗಾಂಧೀಜಿಯವರೇ ತಮ್ಮ ಆತ್ಮಚರಿತ್ರೆಯಲ್ಲಿ ಬರೆದಿರತಕ್ಕಂತಹ ವಿಷಯ ನಮ್ಮೆಲ್ಲರಿಗೂ ಚಿರಪರಿಚಿತ. ಇವತ್ತು ತಮ್ಮೆಲ್ಲರಿಗೂ ಒಂದು ಸಣ್ಣ ಕಥೆಯನ್ನು ಹೇಳಲು ಬಯಸ್ತಾ ಇದ್ದೀನಿ. ಒಂದೂರಲ್ಲಿ ಮೂವರು ಸ್ನೇಹಿತರಿದ್ರು. ಅದರಲ್ಲಿ ಒಬ್ಬನ ಹೆಸರು ಜ್ಞಾನ, ಇನ್ನೊಬ್ಬನ ಹೆಸರು ಧನ, ಮತ್ತೊಬ್ಬನ ಹೆಸರು ವಿಶ್ವಾಸ. ಈ ಮೂವರು ಒಬ್ಬರನ್ನ ಒಬ್ಬರು ಬಿಟ್ಟು ಎಂದೂ ಇರ್ತಾ ಇರಲಿಲ್ಲ. ಆದರೆ ಒಂದು ಸಾರಿ ಅವರು ಬೇರೆ ಬೇರೆ ಆಗುವ ಸಮಯ ಬಂದಿತು. ಆದರೆ ನಾವು ಮತ್ತೆ ಭೇಟಿಯಾಗುವುದು ಹೇಗೆ ಎಂದು ಚಿಂತಿಸಬೇಕಾದರೆ ಆಗ ಜ್ಞಾನ ಅನ್ನುವ ಗೆಳೆಯ ಹೇಳ್ತಾನೆ, ನಾನು ಮಠ ಮಂದಿರಗಳಲ್ಲಿ ಹಾಗೂ ಸಾಧು ಸಂತರ ಜೊತೆ ಇರ್ತೇನೆ ಅಂತ ಹೇಳಿ. ಆಗ ಧನ ಅನ್ನುವ ಗೆಳೆಯ ಹೇಳ್ತಾನೆ, ನಾನು ಅಗರ್ಭ ಶ್ರೀಮಂತರ ಹತ್ತಿರ ಇರ್ತೇನೆ ಅಂತ ಹೇಳಿದ. ಇವರೀರ್ವರ ಮಾತನ್ನ ಕೇಳಿ ವಿಶ್ವಾಸ ಕಣ್ಣೀರ್ ಹಾಕೋದಕ್ಕೆ ಪ್ರಾರಂಭ ಮಾಡ್ತಾನೆ. ಅದಕ್ಕೆ ಆ ಇಬ್ಬರು ಗೆಳೆಯರು ಕೇಳಿದರು, ಯಾಕೋ ವಿಶ್ವಾಸ, ಯಾಕೆ ಕಣ್ಣೀರ್ ಹಾಕ್ತಾ ಇದ್ದೀಯಾ ಅಂತ ಹೇಳಿ. ಆಗ ವಿಶ್ವಾಸ ಹೇಳಿದ, ನಾನು ಒಂದು ಸಾರಿ ನಿಮ್ಮಿಂದ ದೂರ ಹೋದರೆ ನಾನು ಮರಳಿ ಬರುವುದಿಲ್ಲ ಅಂತ ಹೇಳಿದ. ಈ ಮಾತು ಆ ಇಬ್ಬರು ಗೆಳೆಯರಿಗೆ ಅರ್ಥ ಆಗಲೇ ಇಲ್ಲ. ಏನಿದರ ತಾತ್ಪರ್ಯ, ಏನಿದರ ಅರ್ಥ ಅಂತಂದ್ರೆ, ಒಮ್ಮೆ ನಾವು ವಿಶ್ವಾಸವನ್ನು ಕಳೆದುಕೊಂಡ್ರೆ ಮತ್ತೆ ಪಡೆಯುವುದು ತುಂಬಾ ಕಷ್ಟ. ಹೀಗಾಗಿ ಗೆಳೆಯರೇ, ತಮ್ಮೆಲ್ಲರಿಗೂ ನನ್ನದೊಂದು ಪ್ರಾರ್ಥನೆ ಏನಪ್ಪಾ ಅಂತಂದ್ರೆ, ತಂದೆ ತಾಯಿಗಳಿಗೆ, ಗುರು ಹಿರಿಯರಿಗೆ, ಸಮಾಜಕ್ಕೆ, ದೇಶಕ್ಕೆ ನಾವು ವಿಶ್ವಾಸ ಪಾತ್ರರಾಗೋಣ. ವಿಶ್ವಾಸ ದ್ರೋಹದ ಕೆಲಸವನ್ನ ನಾವೆಂದಿಗೂ ಕೂಡ ಮಾಡುವುದು ಬೇಡ. ಈ ದೇಶಕ್ಕೆ, ಈ ಸಮಾಜಕ್ಕೆ ವಿಶ್ವಾಸಿಕರಾಗಿ ಬದುಕನ್ನು ಸಾಗಿಸೋಣ ಅಂತ ಹೇಳ್ತಾ ಮತ್ತೊಂದು ಕಥೆಯ ಜೊತೆಗೆ ತಮ್ಮೆಲ್ಲರನ್ನ ಭೇಟಿಯಾಗಲಿಕ್ಕೆ ಬರ್ತೀನಿ. ಅಲ್ಲಿಯವರೆಗೆ ಸರ್ವೇ ಜನಃ ಸುಖಿನೋ ಭವಂತು. Take care, bye bye.